ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB D ಗ್ರೂಪಿಗೆ ಸಂಬಂಧಿಸಿದಂತೆ 32,438 ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಅರ್ಜಿ ಸಲ್ಲಿಸೋದು ಕೂಡ ಮುಕ್ತಾಯವಾಗಿದೆ. ಅದೇ ರೀತಿ ನಿಮ್ದು ಏನಾದರೂ ಕರೆಕ್ಷನ್ ಇತ್ತಂದ್ರೆ ಕರೆಕ್ಷನ್ ಮಾಡಿಸಲು ಕೊನೆಯ ದಿನಾಂಕ ಬಂದು 13-3-2025ರವರೆಗೆ ಇರ್ತದೆ. ಇನ್ನೂ ಯಾರ್ಯಾರಾದರೂ ಕರೆಕ್ಷನ್ನ ಮಾಡಿಸಿಲ್ಲ ಅಂದ್ರೆ ಆದಷ್ಟು ಬೇಗ ಹೋಗಿ ಕರೆಕ್ಷನ್ ಮಾಡಿಸ್ಕೊಳ್ಳಿ. ಸ್ನೇಹಿತರೆ, ಸಾಕಷ್ಟು ಅಭ್ಯರ್ಥಿಗಳು ಕೇಳಕತ್ತೀರಿ, ಎಕ್ಸಾಮ್ ಕಂಪ್ಯೂಟರಲ್ಲಿ ಇರುತ್ತೆ, ಅದೇ ರೀತಿ ನಾವು ಮುಂಬೈ ಚೆನ್ನೈ ಹಾಕಿ ಯಾವ ಭಾಷೆಯಲ್ಲಿ ಎಕ್ಸಾಮನ್ನು ಬರೀಬೇಕಂತ ಎಲ್ಲರೂ ಕೂಡ ಕೇಳತ್ರಿ. ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿ ಇಲ್ಲಿರ್ತದೆ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಿ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ನೀವೇನಾದರೂ RRB group ಡಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ GKಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೀವು ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗಾಗಿ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಬಹುದು. 9538151535ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಅದು ಸ್ನೇಹಿತರೆ, ನೀವೇನಾದರೂ RRB D ಗ್ರೂಪ್ಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾರೆ, ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತವೆ. ಸ್ನೇಹಿತರೆ, ಮೋಸ್ಟ್ ಎಲ್ಲ ಸಿಲೆಬಸನ್ನು ಕವರ್ ಮಾಡಿರುವ GK ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಸೈನ್ಸ್ಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ 1000 question with answer ಕರೆಸ್ತೀವಿ. ಅದೇ ರೀತಿ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಅದೇ ರೀತಿ ಮ್ಯಾಥಮೆಟಿಕ್ಸು, ರೀಸನಿಂಗು ಮತ್ತು ಓಲ್ಡ್ ಕ್ವಶನ್ ಪೇಪರು ಮತ್ತು ಎಕ್ಸಾಮ್ ಮುಗಿಯುವವರೆಗೆ ಕರೆಂಟ್ ಅಫೇರ್ಸ್ ಕೂಡಿ ಎಲ್ಲ ಕೇವಲ ನಿಮಗೆ 200 ರೂಪಾಯಿಗಾಗಿ ಈ ನೋಟ್ಸನ್ನು ನೀಡ್ತಾ ಇದ್ದಾರೆ. ಯಾರಿಗಾದರೂ ನೋಟ್ಸ್ ಬೇಕಾದರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದಾಗಿರ್ತದೆ. ಸ್ನೇಹಿತರೆ, ಯಾರು ಕೂಡ ಕಾಲನ್ನು ಮಾಡೋಕೆ ಹೋಗ್ಬೇಡ್ರಿ, ಮೆಸೇಜನ್ನು ಮಾಡಿ, ಪ್ರತಿಯೊಬ್ಬರು ಕೂಡ ರೆಸ್ಪಾನ್ಸನ್ನು ಮಾಡಲಾಗ್ತದೆ. ಬನ್ನಿ ಸ್ನೇಹಿತರೆ, ಈಗ ಹಾಗಿದ್ರೆ ಸಾಕಷ್ಟು ಅಭ್ಯರ್ಥಿಗಳು ಕೇಳಿದ ಕ್ವಶನ್ ಏನಪ್ಪ ಅಂದ್ರೆ ಕಂಪ್ಯೂಟರ್ ಬೇಸ್ಡ್ ಇರ್ತದ ಎಕ್ಸಾಮು. ಇದು RRB D ಗ್ರೂಪ್ಗೆ ಸಂಬಂಧಿಸಿದ ನಾವು ಆಲ್ರೆಡಿ ಅರ್ಜಿಯನ್ನು ಸಲ್ಲಿಸಿದ್ವಿ. ಎಕ್ಸಾಮ್ ನಾವು ರಿಟರ್ನ್ ಬರೀಬೇಕಾ ಅಥವಾ ಕಂಪ್ಯೂಟ್ರಲ್ಲಿ ಬರೀದಿರ್ತದ? ಅದೇ ರೀತಿಯಲ್ಲಿ ಎಕ್ಸಾಮನ್ನು ನಾವು ಏನ ಟಿಕ್ ಮಾರ್ಕ್ ಇರ್ತದೆ, ರಿಟರ್ನ್ ಇರ್ತದೆ, ಸಾಕಷ್ಟು ಅಭ್ಯರ್ಥಿಗಳು ಕೇಳಿದ್ರಿ. ಸ್ನೇಹಿತರೆ, ಇದು RRB D ಗ್ರೂಪ್ಗೆ ಸಂಬಂಧಿಸಿದ ಎಕ್ಸಾಮ್ ಬಂದು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರ್ತದೆ. ಅಲ್ಲಿ ಆಲ್ರೆಡಿ ಹೇಳಿದ್ದಾರೆ CBT ಅಂತೇಳಿ, ಎಲ್ಲರೂ ಕೂಡ ನೋಡಿರ್ಬೇಕು. ಒಂದಿಷ್ಟು ಅಭ್ಯರ್ಥಿಗಳು ಏನು ಮಾಡಿರ್ತಾರಪ್ಪ ಅಂದ್ರೆ ಸರಿಯಾಗಿ ನೋಟಿಫಿಕೇಷನ್ನ ಓದಿರಲ್ಲ, ಹಂಗೆ ಅಪ್ಲಿಕೇಶನ್ನ ಹಾಕಿರ್ತಾರೆ. ಸ್ನೇಹಿತರೆ, ನಿಮ್ದು ಅಪ್ಲಿಕೇಶನ್ ಹಾಕುವಾಗ ಏನಾದರೂ ಮಿಸ್ಟೇಕ್ ಆಗಿದ್ದಂದ್ರೆ ಹೋಗಿ ಎಡಿಟನ್ನು ಮಾಡಿಸೋಳ್ರಿ. ನಾ ಆಲ್ರೆಡಿ ಡೇಟ್ ಕೂಡ ಹೇಳಿದೆ. ಇನ್ನು ಸ್ನೇಹಿತರೆ, ಅದಕ್ಕೆ ಸಂಬಂಧಿಸಿದಂತೆ ಎಕ್ಸಾಮ್ ಹೇಗೆ ಕಂಪ್ಯೂಟರ್ ಬೇಸ್ಡ್ ಇರುತ್ತಂತ ನಿಮ್ಗೆ ಗೊತ್ತಾಯಿತು. ಹಾಗಿದ್ರೆ ಕರ್ನಾಟಕದವರಿಗೆ ಎಕ್ಸಾಮ್ ಸೆಂಟರ್ಸ್ಗಳು ಎಲ್ಲಿ ಬರ್ತಾವೆ? ನಾವೀಗ ಆಲ್ರೆಡಿ ನಾವು ಈಗ ಬೆಂಗಳೂರಿಗೆ ಸಮಸ್ಯೆ, ಹುಬ್ಬಳ್ಳಿಗೆ ಸಂಬಂಧಿಸಿದಂತೆ 503 ಪೋಸ್ಟ್ದು ಅಲ್ಲೇ ನಾವು ಅಪ್ಲಿಕೇಶನ್ ಹಾಕಿದ್ವಿ, ನಮ್ಮದು ಎಕ್ಸಾಮ್ ಸೆಂಟರ್ ಎಲ್ಲಿ ಬರ್ತದೆ? ಇನ್ನು ಅದೇ ರೀತಿ ಇನ್ನೊಂದಿಷ್ಟು ಅಭ್ಯರ್ಥಿಗಳು ಏನು ಮಾಡ್ದಾರಪ್ಪ ಅಂದ್ರೆ ಮುಂಬೈಗೂ ಕೂಡ ಅಪ್ಲಿಕೇಶನ್ ಹಾಕ್ಯಾರ, ಚೆನ್ನೈಗೆ ಹಾಕ್ಯಾರ, ಇನ್ನು ಬೇರೆ ಕಡೆ ಸಿಕಂದ್ರಾಬಾದ್ ಕೂಡ ಹಾಕಿದಾರೆ. ಹಾಗಿದ್ರೆ ಅಂಥ ಅಭ್ಯರ್ಥಿಗಳದು ಎಲ್ಲಿ ಬರುತ್ತೆ ಎಕ್ಸಾಮ್ ಸೆಂಟರ್ ಅಂತ ಕೇಳ್ತಿದ್ರಿ ಸ್ನೇಹಿತರೆ. ಆಲ್ಮೋಸ್ಟ್ ಎಲ್ಲ ನಮ್ಮ ಕರ್ನಾಟಕ ಅಭ್ಯರ್ಥಿ ಆಗಿರಲಿ ಅಥವಾ ಬೇರೆ ಯಾವುದೇ ಒಂದು ರಾಜ್ಯಕ್ಕೆ ನೀವು ಅರ್ಜಿನ ಸಲ್ಲಿಸಿದರೂ ಕೂಡ ಸ್ನೇಹಿತರೆ, ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಸೆಂಟರ್ಗಳು ಎಲ್ಲೆಲ್ಲಿ ಅದಾವಪ್ಪ ಅಂದ್ರೆ ಮೊದಲಿಗಿರೋದು ಹುಬ್ಬಳ್ಳಿ ಒಂದು, ನೆಕ್ಸ್ಟ್ ಕಲಬುರಗಿ, ಅದೇ ರೀತಿ ನೆಕ್ಸ್ಟ್ ಬೆಳಗಾವಿ, ಮತ್ತು ಬೆಂಗಳೂರು ಕೂಡ ಇದೆ, ಅದೇ ರೀತಿ ಮೈಸೂರು, ಮತ್ತು ನಿಮ್ಮದು ಇರುವುದು ಇನ್ನೊಂದು ಇದ್ರ ಶಿವಮೊಗ್ಗದಲ್ಲಿ ಒಂದು ಕೊಡ್ತಾರೆ. ಆದರೆ ಇಲ್ಲಿ ನಿಮಗೆ ನಿಮ್ದು ಈ ಕರ್ನಾಟಕ ಹಾಕಿನೋ ಕರ್ನಾಟಕಕ್ಕೆ ಎಕ್ಸಾಮ್ ಬರ್ಬೇಕಂತ ಏನು ರೂಲ್ಸ್ ಇಲ್ಲ ಸ್ನೇಹಿತರೆ. ಸ್ನೇಹಿತರೆ, ಆಲ್ಮೋಸ್ಟ್ ಎಲ್ಲ ಈ RRB D ಗ್ರೂಪ್ಗೆ ಸಂಬಂಧಿಸಿದ ಎಕ್ಸಾಮ್ ಎಲ್ಲ ಜಾಸ್ತಿ ಎಲ್ಲಿ ಬರ್ತಾವಪ್ಪ ಅಂದ್ರೆ ಕರ್ನೂಲು, ಹೈದರಾಬಾದು, ಚೆನ್ನೈ ಜಾಸ್ತಿ ಇಲ್ಲಿ ಕೂಡ ಬರ್ತಾವೆ. ಈಗ ಆಲ್ರೆಡಿ ಎಲ್ಲ ಎಕ್ಸಾಮನ್ನು ಬರೆದಿರ್ಬೋದು ನೀವೀಗ, ಏನು SSC GD ಆಗಿರ್ಬೋದು, ಅದೇ ರೀತಿ ನಿಮ್ಮದು RPF ಆಗಿರ್ಬೋದು, ಎಲ್ಲ ಕೂಡ RPFದು ಆಲ್ಮೋಸ್ಟ್ ಎಲ್ಲ ಕರ್ನೂಲ್ಗೆ ಮತ್ತು ಹೈದರಾಬಾದ್ಗೆ, ಅದೇ ರೀತಿ ಚೆನ್ನೈಗೆ, ಈ ರೀತಿ ಈ ಭಾಗದಲ್ಲಿ ಜಾಸ್ತಿಯನ್ನು ಎಕ್ಸಾಮನ್ನು ಸೆಂಟ್ರನ್ನು ತೊಗೊಂಡಿದ್ದರು ಸ್ನೇಹಿತರು. ಅವರು ಎಕ್ಸಾಮ್ ಸೆಂಟರನ್ನು ಓನಾಗಿ ಪರ್ಚೇಸ್ ಮಾಡ್ತಾರೆ, ಲೀಸಿಗೆ ತೊಗೊಂಡಿರ್ತಾರೆ ಅವರು. 1 ಮಂತ್ 2 ಮಂತ್ ಅಂತ ಲೀಸಿಗೆ ತೊಗೊಂಡವರು ಎಕ್ಸಾಮನ್ನು ನಡೆಸ್ತಾರೆ. ಇಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ನಡೆಸುವ ಹಾಗೆ ಒಂದೇ ದಿನದಲ್ಲಿ ಗೌರ್ಮೆಂಟ್ ಶಾಲೆಯಲ್ಲಿ ಎಕ್ಸಾಮನ್ನು ನಡೆಸಲ್ಲ. ಅವರು ಒಂದು ರೂಮನ್ನು ಅಥವಾ ಬಾಡಿಗೆಯನ್ನು ತೆಗೆದುಕೊಂಡು ಒಂದು ಜಾಗವನ್ನು ಬಾಡಿಗೆ ತೊಗೊಂಡು ಅಲ್ಲಿ ಎಲ್ಲ ಸಿಸ್ಟಮನ್ನು ಇರಿಸಿ ತಂತಾರೆ ಅವರು. ಇದಕ್ಕೆ ಸಂಬಂಧಿಸಿದ 1 ಮಂತ್ ಅಥವಾ 1 ಮಂತ್ ಆ್ಯಂಡ್ 15 ದಿವಸ, ಅದ್ರ ಮ್ಯಾಗ 45 ದಿವಸ ಗಂಟಲೆ ಇವು ಎಕ್ಸಾಮ್ ಕೂಡ ನಡೀತಿರ್ತಾವೆ. ಅದಕ್ಕಾಗಿ ಅವರು ಲೀಸಿಗೆ ತೊಗೊಂಡು ಎಕ್ಸಾಮ್ ಸೆಂಟರ್ನ ಮಾಡಿ ಎಕ್ಸಾಮನ್ನು ನಡೆಸ್ತಾರೆ. ಆಲ್ಮೋಸ್ಟ್ ಎಲ್ಲ ನಮ್ಮ ಕರ್ನಾಟಕ ಅಭ್ಯರ್ಥಿಗಳಿಗೆ ಈ ಸಾರಿ ಏನು ಕರ್ನಾಟಕಕ್ಕೆ ಏನು ಅರ್ಜಿಯನ್ನು ಸಲ್ಲಿಸಿದಾರೆ ನೋಡ್ರಿ, ನಾ ಏನು ಆಲ್ರೆಡಿ ಏನು ಸೆಂಟರ್ ಹೇಳಿದ್ನಲ್ಲ ಇಲ್ಲೇ ಕೊಡ್ತಾರೆ. ಅದೇ ರೀತಿ ಮುಂಬೈಗೆ ಅರ್ಜಿ ಸಲ್ಲಿಸಿದವ್ರದ್ದು ಇಲ್ಲಿ ಕೂಡ ಒಂದಿಷ್ಟು ಬರ್ತಾವೆ, ಬೆಳಗಾವಿಗೆ ಬರ್ಬೋದು, ಅದೇ ರೀತಿ ಮುಂಬೈಯಲ್ಲಿ ಕೂಡ ಕೊಡ್ತಾರೆ, ಅದೇ ರೀತಿ ಸೊಲ್ಲಾಪುರಲ್ಲಿ ಕೂಡ ಕೊಡ್ತಾರೆ. ಅದೇ ರೀತಿ ಚೆನ್ನೈ, ಸಿಕಂದ್ರಾಬಾದ್ಗೆ ಸಲ್ಲಿಸಿದವರು ಹೈದರಾಬಾದ್, ಚೆನ್ನೈ, ಕರ್ನೂಲು ಈ ಸೈಡ್ ವಿಭಾಗದಲ್ಲಿ ನಿಮ್ಮದು ಎಕ್ಸಾಮ್ ಸೆಂಟರ್ಗಳನ್ನ ಕೊಡ್ತಾರೆ. ಎಕ್ಸಾಮ್ ನೀವು ಎಲ್ಲೇ ಕೊಟ್ಟರು ಹೋಗಿ ಬರೀಬೇಕು. ಆಲ್ಮೋಸ್ಟ್ ಎಲ್ಲ ಇಲ್ಲೇ ಕೊಡ್ತಾರೆ ನಿಮ್ಮದು. ಬಿಟ್ಟರೆ ಹೈದರಾಬಾದ್ ಕೊಡ್ತಾರೆ, ಚೆನ್ನೈ ಕೊಡ್ತಾರೆ. ಅದೇ ರೀತಿ ನಿಮ್ದು ಇಲ್ಲಿ ಕರ್ನಾಟಕದ ಕೆಲವು ಪ್ಲೇಸ್ಗಳನ್ನು ಅಲ್ಲಿ ಮುಂಬೈ ಇಲ್ಲಿ ಏನು ಹಾಕಿದ್ರಲ್ಲ ಇಲ್ಲೇ ಕೊಡ್ತಾರೆ ಎಕ್ಸಾಮನ್ನು, ಏನು ಬೇರೆ ಕಡೆ ಡೆಲ್ಲಿ ಸೈಡ್ ಏನು ಕೊಡಂಗಿಲ್ಲ. ತಿಳಿತಲ್ಲ ಎಕ್ಸಾಮ್ ಸೆಂಟರ್ ಬಗ್ಗೆ ಇದ್ದ ಡೌಟ್ ನಿಮ್ದೆಲ್ಲ ಕ್ಲಿಯರ್ ಇರ್ತಾರೆ. ಸಾಕಷ್ಟು ಅಭ್ಯರ್ಥಿ ಬರೀ ಇದನ್ನು ಕಮೆಂಟ್ ಮಾಡಿದರೆ ಅದಕ್ಕಾಗಿ ಈ ವಿಡಿಯೋನ ಮಾಡಿದ್ದು. ಇನ್ನು ಅದೇ ರೀತಿ ನೆಕ್ಸ್ಟ್ ಎಕ್ಸಾಮ್ ಬರೆಯೋಕ್ಕೆ ಕಂಪ್ಯೂಟರ್ ಕಲಿಬೇಕಂತೇಳಿ ಕ್ವಶನ್ ಕೇಳಕತ್ತಿದ್ರಿ. ಸಾಕಷ್ಟು ಒಂದು ವಿಡಿಯೋ ಏನಾರ ಮಾಡಿದ್ವಿ ಅಂದ್ರೆ ಒಂದು ಇಬ್ಬರಿಂದ ಮೂರು ಮಾತ್ರ ಇದನ್ನು ಹಾಕೇ ಇರ್ತಿದ್ರಿ ಸ್ನೇಹಿತರೆ. ಇಲ್ಲಿ ನೋಡ್ರಿ, ನಿಮ್ದು ಯಾವುದೇ ರೀತಿಯ ಇದಕ್ಕೆ ಅಂತೇಳಿ ನೀವು ಕಂಪ್ಯೂಟರ್ ಕಲಿಯೋ ಅವಶ್ಯಕತೆ ಇಲ್ಲ. ನೀವು ಅಲ್ಲಿ ಎಕ್ಸಾಮ್ ಸೆಂಟರ್ಗೆ ಹೋದ್ರೆ ಅಂದ್ರೆ ಅವ್ರು ಹೇಳ್ಕೊಡ್ತಾರೆ ಕಂಪ್ಯೂಟರ್ನ ಯಾವ ರೀತಿ ಆಪ್ರೇಟ್ ಮಾಡಬೇಕು. ಇಲ್ಲಿ ನಿಮ್ಮದು ರೀಸನಿಂಗು, ಮೆಥಮೆಟಿಕ್ಸು, ಅದೇ ರೀತಿ ಮತ್ತು GK ಮತ್ತು GS ಅಂತ ಈ ರೀತಿ ಬೇರೆ ಬೇರೆ ಇರ್ತಾವೆ ಪಾಠ. ಅಲ್ಲಿ ನೀವು ಚೇಂಜ್ ಮಾಡ್ಕೋಬೋದು. ಫಸ್ಟಿಗೆ ನಾನು GKದಲ್ಲಿ ಒಂದು ಪ್ರಶ್ನೆ ಉತ್ತರ ಮಾಡ್ತೀನಿ, ಅದನ್ನಲ್ಲಿ ಆಪ್ಷನನ್ನು ಹಾಕಬೇಕು. ಯಾವುದು ನಿಮ್ಮದು ಒಂದನೇದು ಪ್ರಶ್ನೆಗೆ ಯಾವ್ದು ಉತ್ತರ ಅಂತೇಳಿ ಆಪ್ಷನನ್ನು ಹಾಕಿ ಸೇವ್ ಮಾಡಬೇಕು. ಸೇವ್ ಮಾಡಿದ ನಂತರ ನನಗೆ ಇಲ್ಲಿ GK ಯಾಕೆ ನನಗೆ ಮನಸ್ಸು ಬರಾಕತ್ತಿಲ್ಲ, ನಾನು ಟೈಮನ್ನು ಕವರ್ ಮಾಡ್ಕೋಬೇಕು. ನಾನು ಮೊದಲಿಗೆ ರೀಸನಿಂಗು ಮತ್ತು ಮೆಥಮೆಟಿಕ್ಸ್ ಹೊಕ್ಕಿನ ಅಂದ್ರೆ ಸ್ನೇಹಿತರೆ ನೀವು ಅಲ್ಲಿಗೆ ಡೈರೆಕ್ಟಾಗಿ ಹೋಗ್ಬೋದು. ಅದನ್ನು ಸೇವ್ ಮಾಡಿ ಮತ್ತು ರೀಸನಿಂಗು ಮೆಥಮೆಟಿಕ್ಸಲ್ಲಿ ಅಲ್ಲಿ ಒಂದು ನಾಲ್ಕೈದು ಪ್ರಶ್ನೆಗಳನ್ನ ಉತ್ತರಿಸಿ ನೆಕ್ಸ್ಟ್ ಮತ್ತೆ ನೀವು ಇಲ್ಲಿ ಮೆಥಮೆಟಿಕ್ಸಿಗೆ ಹೋಗ್ಬೋದು ಅಥವಾ ರೀಸನಿಂಗ್ ಹತ್ರ ಹೋಗ್ಬೋದು ಅಥವಾ GS ಹೋಗ್ಬೋದು. ಯಾವುದೇ ಒಂದು ಸಬ್ಜೆಕ್ಟ್ನ ಚೇಂಜ್ ಮಾಡ್ಕೊಂಡಲ್ಲಿ ಹೋಗ್ಬೋದಾಗಿರ್ತದೆ. ಈ ರೀತಿ ಎಲ್ಲ ಅವ್ರಿಗೆ ಹೇಳ್ಕೊಡ್ತಾರೆ, ಈಸಿಯಾಗಿ ಇರ್ತದೆ. ನೀವೇನು ಕಂಪ್ಯೂಟರ್ ಹಚ್ಚಿ ಕಂಪ್ಯೂಟರ್ ಕಲಿಯೋ ಅವಶ್ಯಕತೆ ಇರಂಗಿಲ್ಲ. ಯಾರು ಕೂಡ ಅಂಜಾಕೆ ಹೋಗ್ಬೇಡ್ರಿ, ಏನು ಈಸಿ ಇರ್ತದೆ, ಅವರೇ ಹೇಳ್ಕೊಡ್ತಾರೆ. ಬರೀ ಟಿಕ್ ಮಾಡೋದು ಇರ್ತದೆ ನಿಮ್ದು. ಟಿಕ್ ಮಾಡೋದು ಇಲ್ಲಿ ಮೇಲ್ ರೀತಿ ಈ ರೀತಿ ಇರ್ತಾವೆ, ಯಾವುದೋ ಒಂದಕ್ಕೆ ಸೆಲೆಕ್ಟ್ ಮಾಡ್ಕೋಬೇಕು. ಅಲ್ಲಿ ನಿಮ್ಮ ಮೌಸನ್ನು ಓದಿ ಇಲ್ಲಿ ಸೆಲೆಕ್ಟ್ ಮಾಡಿದ್ರೆ ಚೇಂಜ್ ಆಗ್ತದೆ. ಏನು ಇದಕ್ಕೆ ಕಂಪ್ಯೂಟರ್ ಕಲಿಯೋ ಅವಶ್ಯಕತೆ ಇಲ್ಲ, ಆರಾಮಾಗಿ ಹೋಗಿರಿ, ಯಾವುದೇ ರೀತಿ ಟೆನ್ಷನ್ ಬೇಡ. ನಾನು ನೆಕ್ಸ್ಟ್ ಸಾಕಷ್ಟು ಅಭ್ಯರ್ಥಿಗಳು ಈಗ ಆಲ್ರೆಡಿ ಚೆನ್ನೈಗೆ ಹಾಕಿದ್ದೀರಿ, ಅದೇ ರೀತಿ ಮುಂಬೈಗೆ ಕೂಡ ಹಾಕಿದ್ರಿ. ಹಾಗಿದ್ರೆ ನಮ್ಮದು ಎಕ್ಸಾಮ್ ಯಾವ ಭಾಷೆಯಲ್ಲಿ ಬರ್ತದೆ, ಅದೇ ರೀತಿ ನಾವು ಕರ್ನಾಟಕದಲ್ಲಿ ಕೂಡ ಎಕ್ಸಾಮನ್ನು ಹಾಕಿವಿ, ಯಾವ ಭಾಷೆಯಲ್ಲಿ ಎಕ್ಸಾಮ್ ಬರ್ತದೆ ಅದನ್ನು ಕೂಡ ಕೇಳಾಕತ್ತಿದ್ರಿ. ಸ್ನೇಹಿತರೆ, ನೀವು ಅಪ್ಲಿಕೇಶನ್ ಹಾಕುವಾಗ ನೀವು ಯಾವ ಭಾಷೆಯನ್ನು ಆಯ್ಕೆ ಮಾಡಿಕೊಂಡಿರ್ತೀರಿ ನೋಡಿ, ಆ ಭಾಷೆಯಲ್ಲಿ ನಿಮಗೆ ಎಕ್ಸಾಮ್ ಇರ್ತದೆ. ನೀವು ಬೇಕಾದಕ್ಕೆ ಹಾಕ್ರಿ, ನೀವು ಹೋಗಿ ಡೆಲ್ಲಿಗಾದರೂ ಹಾಕ್ರಿ, ಪಂಜಾಬ್ಗೆ ಹೋಗಿ ಹಾಕ್ರಿ, ಯಾವುದೇ ಬೇಕಾದಲ್ಲಿ ಆದರೂ ಕೂಡ ನೀವು 14 ಜೂನ್ ಇದ್ದಲ್ಲ, ಈ ಜೂನ್ 14 ಜೂನ್ದ ಬೇಕಾದಲ್ಲಿ ಆದರೂ ಕೂಡ ಹಾಕಿದರೂ ಕೂಡ ನಿಮಗೆ ಅಲ್ಲಿ ಭಾಷೆ ಇದ್ದು 15 ಭಾಷೆಗಳಿದ್ದು ನಮ್ಮ ಭಾರತದಾದ್ಯಂತ ಎಕ್ಸಾಮ್ ನಡೀತದಲ್ಲ, 15 ಭಾಷೆಗಳಲ್ಲಿ ಒಂದು ಭಾಷೆನ ಆಯ್ಕೆ ಮಾಡಿಕೊಂಡ್ರೆ ಅದ್ರ ಜೊತೆಗೆ ವಿತ್ ಇಂಗ್ಲೀಷ್ ಕೂಡ ಬರ್ತದೆ. ಈಗ ಎಕ್ಸಾಂಪಲ್ ನೀವು ಕನ್ನಡವನ್ನು ಆಯ್ಕೆ ಮಾಡಿಕೊಂಡಂದ್ರೆ ಕನ್ನಡ ಪ್ಲಸ್ ನಿಮಗೆ ಇಂಗ್ಲೀಷ್ ಎರಡೂ ಕೂಡ ಕೊಡ್ತಾರೆ. ಅದೇ ರೀತಿ ಇಂಗ್ಲೀಷನ್ನು ಹಾಕ್ಕೊಂಡ್ರೆ ಇಂಗ್ಲೀಷು ಪ್ಲಸ್ ಇಂಗ್ಲೀಷ್ ಅಷ್ಟೇ ಬರ್ತದೆ. ಅದೇ ರೀತಿ ಮರಾಠಿಯನ್ನು ಆಯ್ಕೆ ಮಾಡಿಕೊಂಡ್ರೆ ಮರಾಠಿ ಪ್ಲಸ್ ಇಂಗ್ಲೀಷ್, ಈ ರೀತಿ ನಿಮಗೆ ಭಾಷೆಗಳನ್ನು ಅವರು ಕೊಡ್ತಾರೆ. ನೀವೀಗ ಆಲ್ಮೋಸ್ಟ್ ಎಲ್ಲ ಅಪ್ಲಿಕೇಶನ್ ಹಾಕೊಂಡವರು ಈಗ ನೋಡಿರ್ಬೋದು, ನಿಮ್ಮದಲ್ಲಿ ಲಾಸ್ಟ್ ಎರಡನೇ ಪೇಜ್ನಲ್ಲಿ ಐತಿ, ನೀವು ಯಾವ ಭಾಷೆನ ಆಯ್ಕೆ ಮಾಡಿಕೊಂಡ ಭಾಷೆ ಅಂತೇಳಿ ಕೊಟ್ಟಿರ್ತಾರೆ. ಕನ್ನಡ ಇದ್ದರೆ ಕನ್ನಡ ಅಂತಿದೆ, ಇಂಗ್ಲೀಷ್ ಇದ್ದರೆ ಇಂಗ್ಲೀಷ್. ಅಪ್ಲಿಕೇಶನ್ ಆಗುವಾಗ ಸ್ವತಃ ನೀವೇ ಹೋಗಿ ಅಥವಾ ಫೋನ್ ಏನು ಆನ್ಲೈನಲ್ಲಿ ಏನಾರು ಹಾಕ್ಸಿದ್ರಂದ್ರೆ ಸ್ವತಃ ಅವರು ನೀವು ಅಪ್ಲಿಕೇಶನ್ ಹಾಕುವವರೆಗೂ ನೀವು ಅವರು ಫೋನಲ್ಲಿ ಮಾತಾಡ್ತಿರ್ಬೇಕು. ನಿಮ್ದು ಅದೇ ರೀತಿ ಏನೇನೆಲ್ಲ ಹಾಕಬೇಕು. ಅದೇ ರೀತಿ ಪ್ರಿಫರೆನ್ಸನ್ನು ಕೂಡ ಒಂದಿಷ್ಟು ಮಂದಿ ಏನು ಮಾಡ್ಯಾರ, ಕೇವಲ 4-5 ಕೊಟ್ಬಿಟ್ಟಿದ್ದಾರೆ. ಸ್ನೇಹಿತರಲ್ಲಿ ನೀವು 14 ಪ್ರಿಫರೆನ್ಸ್ ಅಲ್ಲ 14 ಕೂಡ ಕೊಡ್ಬೋದಿತ್ತು. ಇಲ್ಲಿ ಒಟ್ಟು ಪ್ರಿಫರೆನ್ಸನ್ನು ಕೊಡ್ಬೋದಿತ್ತು. ಒಂದಿಷ್ಟು ಅಭ್ಯರ್ಥಿಗಳು 3-4 ಮೇನ್ ಇದ್ದಿದ್ದು 3-4 ಕೊಟ್ಟು ಬಿಟ್ಬಿಟ್ಟಿದ್ದಾರೆ. ಸ್ನೇಹಿತರು, ಇದರಿಂದ ಏನಾಗುತ್ತೆ ಗೊತ್ತು ನಿಮ್ಗೆ? ಅವ್ರು ನೀವು ಯಾವ ಪ್ರಿಫರೆನ್ಸನ್ನು ಕೊಟ್ಟಿರ್ತೀರಿ ನೋಡಿ, ಒಂದು 5 ಪ್ರಿಫರೆನ್ಸ್ ಕೊಟ್ಟಿದ್ರೆ ನಿಮ್ಮದು ಹೈಯೆಸ್ಟ್ ಕಟ್ ಆಫ್ ಮೇಲೆ ಡಿಪೆಂಡ್ ಆಗಿ ಪ್ರಿಫರೆನ್ಸಲ್ಲಿ ಆಯ್ಕೆ ಮಾಡ್ತಾ ಹೋಗ್ತಾರ. ನೀವು 5 ಕೊಟ್ಟಿದಂದ್ರೆ ಇವು 5 ಬೇಕಾಗ್ಯಾವ ಅಂತ ಉಳಿದಿದ್ದಕ್ಕೆಲ್ಲ ಇವ್ರನ್ನ ಸೆಲೆಕ್ಟ್ ಮಾಡೋಕೆ ಹೋಗಂಗಿಲ್ಲ. ಅದಕ್ಕಾಗಿ ಪ್ರಿಫರೆನ್ಸನ್ನು ಒಟ್ಟು ಕೊಟ್ಟಿದ್ರು ನಿಮಗೆ. ಲಾಸ್ಟ್ ನಿಮ್ದು ಯಾವ್ದಾರ ಒಂದು ಇಲ್ಲಿ ಒಂದಿಷ್ಟು ವರ್ಕ್ ಯಾವ ರೀತಿ ಇರ್ತಪ್ಪ ಅಂದ್ರೆ, ಒಂದಿಷ್ಟು ಹೈಫೈ ವರ್ಕ್ ಅಂದ್ರೆ ಬರೀ ಟೆಕ್ನಿಷಿಯನ್ ವರ್ಕ್ ಇದ್ದು ಅಂದ್ರೆ ಕರೆಂಟನ್ನು ಸಪ್ಲೈ ಮಾಡೋದು ಅವ್ರದ್ದು ಕೆಲಸ ಮುಗೀತದ. ಅದೇ ರೀತಿ ಇಲ್ಲಿ ಫ್ಲ್ಯಾಗ್ ಹರಿಸೋದು ಕೂಡ ಬರುತ್ತೆ ಸ್ಟೇಷನ್ದ ಅಂತ, ಅದು ರೀತಿ ಇರ್ತಾವೆ. ಅದೇ ರೀತಿ ಇಲ್ಲಿ ಹಳಿ ಜೋಡಿಸೋದು ಕೂಡ ಹೋಗಿರ್ತಾರೆ, ಕಡಿ ಹಾಕೋದೈತಿ, ಅಲ್ಲಿ ವರ್ಕ್ ಮೇಲೆ ಡಿಪೆಂಡ್ ಆಗಿರ್ತದೆ. ಅದಕ್ಕಾಗಿ ಇಲ್ಲಿ ಲಾಸ್ಟ್ ಯಾವ್ದು ಗ್ರೂಪ್ ಕೊಟ್ಟಿರ್ತಾರಲ್ಲ ಅದ್ರ ಮೇಲೆ ಡಿಪೆಂಡ್ ಆಗಿ ನಿಮ್ಮ ವರ್ಕನ್ನು ನೀಡ್ತಿರ್ತಾರೆ. ಅದಕ್ಕಾಗಿ ಪ್ರಿಫರೆನ್ಸನ್ನು ಒಟ್ಟು ಕೊಡೋದು ಉತ್ತಮ ಆಗಿತ್ತು. ಈಗ ಆಲ್ರೆಡಿ ಕೊಟ್ಟಿರಿ, ಮುಗೀತು, ಏನಾದ್ರ ಬಗ್ಗೆ ಚಿಂತೆ ಮಾಡೋಕ್ಕೆ ಹೋಗ್ಬೇಡ್ರಿ.
ಸ್ನೇಹಿತರೆ, ಈಗ ಎಲ್ಲ ಡೌಟ್ ಕ್ಲಿಯರ್ ಅದ ಅಂತ ಅನ್ಕೋತೀನಿ. ನಿಮ್ಮ ಎಲ್ಲ ಪ್ರಶ್ನೆಗೂ ಉತ್ತರ ಸಿಕ್ಕು. ಯಾಕಪ್ಪ ಅಂದ್ರೆ ನಾವೀಗ ಆಲ್ರೆಡಿ ಎಕ್ಸಾಮ್ ಕಂಪ್ಯೂಟ್ರಲ್ಲಿ ಇರ್ತಾ, ಹೌದು ಕಂಪ್ಯೂಟ್ರಲ್ಲಿ ಇರ್ತದೆ. ಕರ್ನಾಟಕದಲ್ಲಿ ಯಾವ ಎಕ್ಸಾಮ್ ಸೆಂಟರ್ ಎಲ್ಲಿ ಬರ್ತಾ ಅದನ್ನು ಕೂಡ ಹೇಳಿದ್ವಿ. ಅದೇ ರೀತಿ ಎಕ್ಸಾಮ್ ಬರೆಯೋಕೆ ಹೋದ್ರೆ ಕಂಪ್ಯೂಟರ್ ಕಲಿಬೇಕಾ ಬೇಡ ಅಂತ ಅದನ್ನು ಕೂಡ ಹೇಳಿದ್ವಿ. ಅದೇ ರೀತಿ ಇದಕ್ಕೆ ಸಂಬಂಧಿಸಿದಂತೆ ಮುಂಬೈ, ಚೆನ್ನೈಗೆ ಏನಾದರೂ ಅಪ್ಲಿಕೇಶನ್ ಹಾಕಿದರೆ ಎಕ್ಸಾಮ್ ಯಾವ ಭಾಷೆಯಲ್ಲಿ ಇರ್ತೋ ಅದನ್ನು ಕೂಡ ತಿಳಿಸಿದ್ದೀವಿ. ಸ್ನೇಹಿತರೆ, ಇದಕ್ಕೂ ಇವು ಎಲ್ಲ ಪ್ರಶ್ನೆಗಳು ಬಿಟ್ಟು ನಿಮಗೆ ಏನಾದರೂ ಕ್ವಶನ್ ಇದ್ದರೆ, ಅದೇ ರೀತಿ ಏನಾರ ಡೌಟ್ ಇದ್ದರೆ ಆದಷ್ಟು ಕಮೆಂಟ್ ಮೂಲಕ ಹೇಳಿ, ನಾವು ಅದಕ್ಕೆ ಸಂಬಂಧಿಸಿದಂತೆ ರೆಸ್ಪಾನ್ಸನ್ನು ಮಾಡ್ತೀವಿ. ಸ್ನೇಹಿತರೆ, ನೀವೇನಾದರೂ RRB D ಗ್ರೂಪ್ಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾಗಿತ್ತಂದ್ರೆ ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ಸನ್ನು ಕವರ್ ಮಾಡಿರೋ ನೋಟ್ಸ್ ಇವಾಗಿರ್ತವೆ. ಯಾರಿಗಾದ್ರೂ ನೋಟ್ಸ್ ಬೇಕೈತೆ ಕೆಳಗೆ ಕಾಣೋ ನಂಬರನ್ನು ಸಂಪರ್ಕಿಸ್ಬೋದು. ಸ್ನೇಹಿತರೆ, ಇದ್ರ ಜೊತೆಗೆ ನಿಮ್ಗೆ ಸಿಲೆಬಸ್ಸಲ್ಲಿರೋ ನೋಟ್ಸು, ಅದ್ರ ಜೊತೆಗೆ 50ರಿಂದ 60 ಸೆಟ್ ನಿಮಗೆ ಓಲ್ಡ್ ಕ್ವಶನ್ ಪೇಪರು, ಮತ್ತು ಇದಕ್ಕೆ ಸಂಬಂಧಿಸಿದಂತೆ ಏನು ಕರೆಂಟ್ ಅಫೇರ್ಸ್ ಇರುತ್ತಲ್ಲ, ಎಕ್ಸಾಮ್ ಮುಗಿಯೋವರೆಗೂ ಕೂಡ ನಿಮಗೆ ಕರೆಂಟ್ ಅಫೇರ್ಸನ್ನು ಉಚಿತವಾಗಿ ಕೂಡ ನೀಡ್ತಾರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ನೋಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.